ಸರ್ಕಾರಿ ಅಧಿಕಾರಿಗಳು ಅಂದರೆ ಮೂಗು ಮುರಿಯುವ ಕಾಲದಲ್ಲಿ ಗ್ರಾಮೀಣ ಭಾಗದ ಜನರಿಗೆ ಉತ್ತಮ ಸೇವೆ ನೀಡುವ ಮೂಲಕ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಾರೆ ತಹಸೀಲ್ದಾರ್ ಗಗನ ಸಿಂಧು. ಇತ್ತೀಚೆಗೆ ಅಪಘಾತದಲ್ಲಿ ತೀವ್ರ ರಕ್ತಸ್ರಾವವಾಗಿದ್ದ ವ್ಯಕ್ತಿಯನ್ನ ಕೂಡಲೇ ತಮ್ಮ ವಾಹನದಲ್ಲಿ ಕರೆದೊಯ್ದು ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆಯುವ ಮೂಲಕ ಜನಪ್ರಿಯಗೊಂಡಿದ್ದ ಈ ಮಹಿಳಾ ಅಧಿಕಾರಿ ಗ್ರಾಮೀಣ ಭಾಗದ ಜನರು ದಿನನಿತ್ಯ ತಮ್ಮ ಕೆಲಸಗಳನ್ನು ತಪ್ಪಿಸುವ ನಿಟ್ಟಿನಲ್ಲಿ ಪೌತಿ ಖಾತೆ ಸೇರಿದಂತೆ ಮಾಶಾಸನ ವಿತರಣೆ ಹಾಗೂ ಸರ್ಕಾರಿ ಯೋಜನೆಗಳ ಕುರಿತು ಅರಿವು ಮೂಡಿಸಿದ್ದಾರೆ. ತಾಲೂಕು ಆಡಳಿತ ಸಿಬ್ಬಂದಿಗಳನ್ನು ಒಳಗೊಂಡ ತಂಡ ಮಳಮಾಚನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಜನರ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು.
ಅಂದ್ರೆ ಅಟ್ಲೀಸ್ಟ್ ನಾನ್ ಬಂದ್ಬಿಟ್ಟು ಇಲ್ಲಿ ಮಾತಾಡಿ ನಿಮ್ ಜೊತೆ ಅರಿವು ಮೂಡಿಸಿದ್ರೆ ನೀವು ಹೋಗ್ಬಿಟ್ಟು ಹಲವಾರು ಜನಕ್ಕೆ ಹೇಳ್ತೀರಾ. ಈಗ ನಾನ್ ಹೋಗ್ಬಿಟ್ಟು ನಮ್ ಶಿಡ್ಲಘಟ್ಟ ತಾಲೂಕಲ್ಲಿರೋ 4 ಹೋಬಳಿಗೂ ಹೋಗ್ಬಿಟ್ಟು ಭೇಟಿ ನೀಡ್ಬಿಟ್ಟು ಈ ತರ ಮಾಡ್ತಿದೀವಪ್ಪ, ಈ ಪೌತಿ ಖಾತೆ ಆಂದೋಲನ ಆಗ್ತಿದೆ, ಮತ್ತೆ ನಮ್ಮ ಮಾಧ್ಯಮ ಮಿತ್ರರು ಕರೆಕ್ಟ್ ಆಗಿ ಏನಿದೆ ನ್ಯೂಸ್ ಎಲ್ಲ ಪ್ರಕಟಣೆ ಹೊರಡಿಸ್ಬಿಟ್ಟು ಎಲ್ಲರಿಗೂ ಹೇಳಿದ್ರೆ ಅದ್ರ ಮುಖಾಂತರನು ನಿಮ್ಗೆ ಅರಿವರಿಕೆ ಆಗಿರುತ್ತೆ. ಆಯ್ತು, ಈ ತರ ಈ ಪೌತಿ ಖಾತೆ ಆಂದೋಲನ ಮಾಡ್ತಿದ್ದಾರೆ, ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ನಡೀತಿದೆ. ಸೊ ಫಸ್ಟ್ ಈ ಪೌತಿ ಖಾತೆ ಆಂದೋಲನಕ್ಕೆ ನೀವು ಈ ಪೌತಿ ಖಾತೆ ಮಾಡ್ಕೊಳ್ಳೋದಕ್ಕೆ ಸಂಪರ್ಕ ಮಾಡ್ಬೇಕಾಗಿರೋ ನಿಮ್ ಸೆಕ್ರೆಟರಿ VAO ಯಾರಿರ್ತಾರೆ ಹಳ್ಳಿದು, VAO ನ ಸಂಪರ್ಕಿಸಿ ನೀವು ಅವ್ರಿಗೆ ಮಾಹಿತಿ ಕೊಟ್ರೆ ಅವ್ರು ಎಂಟ್ರಿ ಮಾಡ್ತಾರೆ. ಸೊ ನೀವು ಡೈರೆಕ್ಟ್ ಆಗಿ ಫಸ್ಟ್ ನಿಮ್ VAO ಹತ್ರ ಮಾತಾಡಿ, ಇಲ್ದಿದ್ರೆ ನಿಮ್ ರೆವಿನ್ಯೂ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ, ಆಮೇಲೆ ತಾಲೂಕು ಆಫೀಸಿಗೆ ಬರೋರಂತೆ. ಯಾಕಂದ್ರೆ ಮಾಡೋದೇ ಇವ್ರು ಕೆಲ್ಸ, ಇವ್ರು ಮಾಡ್ಸಿ ಇದಾದ್ಮೇಲೆ ನೀವು ತಾಲೂಕು ಆಫೀಸ್ ಬಂದ್ರೆ ಏನಾಗುತ್ತೆ, ಈ ಪೌತಿ ಖಾತೆ ಆಗುತ್ತೆ ನಿಮ್ದು. ಅದಕ್ಕೆ ದಾಖಲಾತಿಗಳೇನಿದೆ ಅಂತ ಒಬ್ರು ನಾನು ಹೇಳಿದ್ನಲ್ಲ, ಅರ್ಥ ಆಯ್ತಾ ಯಾರಿಗಾನ? ಒಬ್ರು ನಿಂತ್ಕೊಳ್ಳಿ, ಏನ್ ದಾಖಲಾತಿ ಬೇಕು ಅಂತ ಹೇಳಿ ನೋಡೋಣ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.